ಏನು ಗಿಫ್ಟ್ ಕೊಟ್ಟರು ನಿಮಗೆ? ಅವ್ರ ಕೈಯಲ್ಲಿ ಹಾಕ್ಕೊಂಡಿರ್ತಕ್ಕಂಥ ಬ್ರಾಸ್ಲೆಟ್ನೇ ಬಿಚ್ಕೊಟ್ರು.
ಹಾಂ ಹ್ಞೂ
ಸೊ ಏನು ಇದಕ್ಕೆ ಎಷ್ಟು ಬೆಲೆ ಏನಂತ ಅಥವಾ ಯಾವುದ್ರದ್ದು ಏನಂತ ಗೊತ್ತಿದೆಯಾ ಅದ್ರ ಬಗ್ಗೆ ಹೇಳ್ಬೋದಾದರೆ?
ಇದ್ರದ್ದು ಬೆಲೆ ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಆದರೆ ಸುದೀಪ್ ಸರ್ ಕೊಟ್ಟಿರೋದ್ರಿಂದ ಇದು ಫುಲ್ ನನಗೆ ಪ್ರೈಸ್ಲೆಸ್.
ಹ್ಞೂ ಹ್ಞೂ ಓಕೆ. ಏ ಮತ್ತೇನಂತ ಹೇಳಿದರು ಸುದೀಪ್ ಸರ್ ಬೇರೆ ಏನಾದರೂ?
ಬೇರೆ ಆ, ಇನ್ನೇನಿಲ್ಲ, ಫುಲ್ಲು ಖುಷಿಯಾಗಿದ್ದರು.
ಹ್ಞೂ
ನಾನು ಡ್ಯಾನ್ಸ್ ಮಾಡಬೇಕಾದ್ರೆ ಫುಲ್ ಅತ್ತಿದ್ರು.
ಹ್ಞೂ ಹ್ಞೂ
ನನಗೆ ಅದನ್ನು ನೋಡಿ ಫುಲ್ ಅತ್ತಿದ್ರಲ್ಲ ಅಂತ ನನ್ನ ಈ ಪ್ರೌಡ್ ಆಯಿತು ನನ್ನ ಮೇಲೆ.
ಹ್ಞೂ ಓಕೆ. ಯುವನ್, ಏನು ಓದ್ತಾ ಇದೆಯಾ? ನಿಮ್ದು ಊರು ಯಾವ ಊರು? ನಿನ್ನ ಪೂರ್ತಿ ಹೆಸರೇನಪ್ಪ?
ನನ್ನ ಪೂರ್ತಿ ಹೆಸರು ಯುವನ್ ಕುಮಾರ್ ಎಸ್ ಕೆ.
ಹ್ಞೂ ಹ್ಞೂ
ನಮ್ಮೂರು ತುಮಕೂರು ಡಿಸ್ಟಿಕ್, ಚಿಕ್ಕನಾಯಕನಹಳ್ಳಿ ತಾಲೂಕು, ಶೆಟ್ಟಿಕೆರೆ.
ಹ್ಞೂ ಹ್ಞೂ
ನಾನು fourth standard, standard public school, ಇಲ್ಲೇ ಟಿ ದಾಸರಹಳ್ಳಿಲಿರೋದು.
okay ಓಕೆ. ಈಗ ಸುದೀಪ್ ಸರು ಇನ್ನೂ ಒಂದು ಮಾತು ಹೇಳಿದರು, ನೀನು ವೇದಿಕೆ ಮೇಲೆ ನಿನಗೆ ತಾಯಿ ಸಿಕ್ಕರಪ್ಪ, ನನಗೆ ಆ ಅವಕಾಶ ನನಗಿಲ್ಲ, ನೀನು ತುಂಬ ಚೆನ್ನಾಗಿ ಬೆಳಿ, ಮುಂದಿನ ದಿನದಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸಿದರು.
ಹ್ಞೂ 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 ಹ್ಞೂ
ಈ ಮಾತು ನಿಮ್ಗೆ ಹೆಂಗೆ ಏನು ಅನಿಸುತ್ತೆ?
ಫುಲ್ಲು ಚೆನ್ನಾಗಿತ್ತು.
ಹ್ಞೂ
ಆಮ್, ಅವರಮ್ಮ ಪರ್ಫಾರ್ಮೆನ್ಸ್ ಮಾಡಿದ್ರಿಂದ ಅವ್ರಿಗೆ ಅಳು ಬರ್ಸಂಗೆ ನಾನು ಮಾಡಿದ್ದೀನಿ.
ಹ್ಞೂ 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 ಹ್ಞೂ.
ನನಗೆ ಅದು ಇಷ್ಟ, ಪ್ರೌಡ್ ಫೀಲ್ ಆಯಿತು.